ಇಲ್ಲೊಂದು ಅದ್ಭುತವಾದಂಥ ವಿಚಾರವನ್ನ ನೀವು ಗಮನಿಸಬೇಕು. ಇವ್ರು ಬಂದ್ಬಿಟ್ಟು ದರ್ಶನ್ ಸರ್ ಅವರ ಅಪ್ಪಟ ಅಭಿಮಾನಿ. ದರ್ಶನ್ ಸರ್ ಅವ್ರನ್ನ ಭೇಟಿಯಾಗಕ್ಕೆ ಹೋಗಿರ್ತಾರೆ. ಅವತ್ತು ದರ್ಶನ್ ಸರ್ ಅವ್ರು ಸಿಗೋದಿಲ್ಲ. ದರ್ಶನ್ ಸರ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ವಿನೋದ್ ಪ್ರಭಾಕರ್ ಅವ್ರ ಮನೆಗೆ ಹೋಗಿರ್ತಾರೆ. ನೋಡಿ, ಅವ್ರು ಮಾಡಿದ ಸಹಾಯವನ್ನ ಇವರು ಯಾವ ರೀತಿ ಹೇಳ್ತಿದ್ದಾರೆ ಅಂದ್ರೆ, ಇವರಿಬ್ಬರು ಮಕ್ಕಳನ್ನ ನೋಡಿ ಅವರಿಗೆ ಖುಷಿ ಆಗತ್ತೆ. ಜೊತೆ ಮಕ್ಕಳನ್ನ ಎತ್ಕೊಂಡು ನೀವೇನ್ ಕೆಲಸ ಮಾಡ್ತೀರಾ ಅಂತ ಕೇಳಿದ್ರಂತೆ. ಗಾರೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಂತೆ. ಸೊ ಗಾರೆ ಕೆಲಸ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶನ ದಯವಿಟ್ಟು ಪ್ರತಿಯೊಬ್ಬರು ನೋಡಬೇಕು. ಇವರು ಯಾದಗಿರಿಯಿಂದ ಬಂದಿದ್ದಾರೆ. ಇವ್ರು ಮಾಡೋ ಕೆಲಸ ಬಂದು ಕೂಲಿ ಕೆಲಸ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಕೂಲಿ ಕೆಲಸ ಅಂತ ನೋವಿಂದ ಹೇಳ್ತಾ ಇಲ್ಲ, ಕೂಲಿ ಕೆಲಸದಲ್ಲೂ ಗಾರೆ ಕೆಲಸ ಮಾಡ್ತಾರೆ. ಇವತ್ತು ಇಬ್ಬರು ಮಕ್ಕಳದು ಹುಟ್ಟುಹಬ್ಬ ಇತ್ತು, ಇಲ್ಲಿ ಬಂದು ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಭಾಳ ಸಂತೋಷ. Thank you sir. ಇಲ್ಲೊಂದು ಅದ್ಭುತವಾದಂಥ ವಿಚಾರವನ್ನ ನೀವು ಗಮನಿಸಬೇಕು. ಇವ್ರು ಬಂದ್ಬಿಟ್ಟು ದರ್ಶನ್ ಸರ್ ಅವರ ಅಪ್ಪಟ ಅಭಿಮಾನಿ. ದರ್ಶನ್ ಸರ್ ಅವ್ರನ್ನ ಭೇಟಿಯಾಗಕ್ಕೆ ಹೋಗಿರ್ತಾರೆ. ಅವತ್ತು ದರ್ಶನ್ ಸರ್ ಅವ್ರು ಸಿಗೋದಿಲ್ಲ. ದರ್ಶನ್ ಸರ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ವಿನೋದ್ ಪ್ರಭಾಕರ್ ಅವ್ರ ಮನೆಗೆ ಹೋಗಿರ್ತಾರೆ. ನೋಡಿ, ಅವ್ರು ಮಾಡಿದ ಸಹಾಯವನ್ನ ಇವರು ಯಾವ ರೀತಿ ಹೇಳ್ತಿದ್ದಾರೆ ಅಂದ್ರೆ, ಇವರಿಬ್ಬರು ಮಕ್ಕಳನ್ನ ನೋಡಿ ಅವರಿಗೆ ಖುಷಿ ಆಗತ್ತೆ. ಜೊತೆ ಮಕ್ಕಳನ್ನ ಎತ್ಕೊಂಡು ನೀವೇನ್ ಕೆಲಸ ಮಾಡ್ತೀರಾ ಅಂತ ಕೇಳಿದ್ರಂತೆ. ಗಾರೆ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಂತೆ. ಸೊ ಗಾರೆ ಕೆಲಸ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಅವ್ರ ಜೋಬಳ ಕೈ ಹಾಕಿ ಅವ್ರ ಹತ್ರ ಇದ್ದಂತ ಅಷ್ಟು ದುಡ್ಡನ್ನ ತೆಗೆದು ಇವ್ರ ಕೈ ಕೊಡ್ತಾರೆ. ಸೊ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಸರ್, ಚೆನ್ನಾಗಿಟ್ಟಿರಲ್ಲ ಸರ್. ಇನ್ನು ಮುಂದೆ ಬಳಗ ದೊಡ್ಡ ಬಳಗ ಇದೆ ಅವ್ರದ್ದು, ದೊಡ್ಡ ಅಭಿಮಾನಿಗಳಿದ್ದಾರೆ.
ಹಾ ಹಾ
ನನಗೆ ಐದು ಸಾವಿರ ಸಹಾಯ ಮಾಡಿದ್ದಾರೆ. ಈಗ ನೂರ ಇಪ್ಪತ್ತು ಜನ, ನೂರ ಮೂವತ್ತು ಜನ ಬಡವ್ರ ಮಕ್ಳು ಎಲ್ಲ ಇದ್ದಾರೆ, ಅನಾಥರ ಬಡವ್ರ ಮಕ್ಕಳು, ಅವರಿಗೆ ಮುಟ್ಲಿ ನಾನು.
ನೋಡಿ, ಅವ್ರದ್ದು ಒಂಥರ ದೊಡ್ಡ ಗುಣ ಆದ್ರೆ ಅವ್ರು ಕೊಟ್ಟಂತ ದುಡ್ಡನ್ನ ಇವ್ರು ಖರ್ಚು ಮಾಡ್ಕೊಳ್ದೆ ಅವ್ರಿಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ ಅಂತ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳಿಗೆ ತಂದು ಕೊಡ್ತಾ ಇದ್ದಾರೆ. ನನ್ನ ಕಡೆಯಿಂದ ವಿನೋದ್ ಪ್ರಭಾಕರ್ ಸರ್ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ಸಹಾಯ ಮಾಡಕ್ಕೆ ದೇವರೇ ಬರಬೇಕು ಅಂತ ಏನಿಲ್ಲ, ಒಳ್ಳೆ ಮನ್ಸಿರೋ ವ್ಯಕ್ತಿಗಳು ಯಾರಾದರೂ ಪರವಾಗಿಲ್ಲ, ಸಹಾಯ ಮಾಡ್ಬೋದು.
ಎರಡು ಮಕ್ಕಳು.
ಸೊ ವಿನೋದ್ ಪ್ರಭಾಕರ್ ಅವ್ರಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ. ಒಳ್ಳೇದಾಗ್ಲಿ ಸರ್. ಇದೇ ರೀತಿ ನಿಮ್ಮ ಸಮಾಜಮುಖಿ ಕೆಲಸಗಳು ನಡೀತಾ ಇರಲಿ. ನಿಮ್ಮ ಕೈಲಾದಷ್ಟು ನೀವು ಮಾಡಿ, ಭಗವಂತ ಅದಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್, thank you.